Hi everyone, ಎಲ್ಲರೂ ಹೇಗಿದ್ದೀರಾ? Welcome back to my channel Charithya's vlog. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಈ ವ್ಲಾಗಲ್ಲಿ ನನ್ನ ಮಗಳು jewellery collections ತೋರಿಸೋಣ ಅಂದ್ಕೊಂಡಿದ್ದೀನಿ. ತುಂಬ ಏನಲ್ಲ, ಬಟ್ ಲಿಮಿಟೆಡ್ ಅಡಿಷನ್ಸ್, ನೀಟಾಗಿ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ. ಹೋಪ್ ನಿಮಗೂ ಅದಿಷ್ಟ ಆಗ್ಬೋದು. ನಿಮ್ಮ ಮಕ್ಕಳಿಗೆ ತಗೊಳ್ಳೋದಕ್ಕೆ ಒಂದು ರೆಫರೆನ್ಸ್ ಥರ ಇರ್ಬೋದು. So don't miss to watch. So ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ಹೋಗೋಣ ಬನ್ನಿ, ನಾನು ನನ್ನ ಮಗಳ jewellery collections ತೋರಿಸ್ತೀನಿ. ಇವತ್ತು ನಾನು ನಿಮಗೆಲ್ಲ ನನ್ನ ಮಗಳ jewellery collections ತೋರಿಸೋಣ ಅಂತ ಇದ್ದೀನಿ. ಸೊ ಅವಳಿಗೆ ಬಂದಿರೋ ಗಿಫ್ಟ್ಸು, ನಾವು ತಗೊಂಡಿರೋದು, ಅವ್ರ ಅತ್ತೆ, ಅವ್ರ ತಾತ, ಅಜ್ಜಿ ಎಲ್ಲ ಏನೇನು ಗಿಫ್ಟ್ ಕೊಟ್ಟಿದ್ದಾರೆ, ಸಿಲ್ವರು, ಗೋಲ್ಡು, ಸೊ ಅದೆರಡನ್ನೂ ತೋರಿಸೋಣ ಅಂತ ಅನಿಸಿದೆ. ಸೊ ಒಂದೊಂದಾಗೆ ತೋರಿಸ್ತೀನಿ ಬನ್ನಿ. ನನ್ನ ಮಗಳಿಗೆ ಫಸ್ಟ್ ಗಿಫ್ಟು ಅಂದರೆ ನೋಡಿ, ಇದು ಇದು ಸ್ಟೋನ್ಸಲ್ಲಿ ಸಿಲ್ವರ್ದ ಇದು. ಸೊ ಇದು ಅವ್ರ ಅತ್ತೆ ಫಸ್ಟ್ ಕೊಟ್ಟಿದ್ದು. ಸೊ ಇದನ್ನು ಹತ್ರದಿಂದ ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದ್ಸಲಿ ತೋರಿಸ್ತೀನಿ. ಇದು ಅವಳು ನಮ್ಮ ನಾಮಕರಣಕ್ಕೆ ಕೊಟ್ಟಿದ್ದ ಗಿಫ್ಟ್. ಇದು ನನ್ನ ಮಗಳಿಗೆ ಬಂದಿದ್ದಂಥ ಫಸ್ಟ್ jewellery collection ಅಂದರೆ ಇದೆ ನೋಡಿ. ಇದು ನಮ್ಮ ಚಾರು ಬರ್ಡೇಗೆ ಬಂದಿದ್ದಂತಹ ಗಿಫ್ಟ್ ಇದು. ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ಇದು ಕುಸು ಅಕ್ಕ ಅಂತ ನಮ್ಮ ರಿಲೇಟಿವ್ ಕೊಡಿಸಿದ್ದು. ಇನ್ನು ಇದು ದೊಡ್ಡ ಸೈಜ್ ಇರೋದ್ರಿಂದ ಇದನ್ನು ಒಂದ್ಸಲಿಗೂ ಇನ್ನೂ ಹಾಕಿಲ್ಲ. ಎಷ್ಟು ಕ್ಯೂಟಾಗಿದೆ ನೋಡಿ ಕಡ, ಹೊಸ ಡಿಸೈನ್, ಹೊಸ ಪ್ಯಾಟ್ರನ್. ಈ ಪ್ಯಾಟ್ರನ್ ಆಗಲಿ ಈ ಡಿಸೈನ್ ಆಗಲಿ ಎಲ್ಲ ಮಕ್ಳ ಹತ್ರನೂ ಇರುತ್ತೆ ಅನಿಸುತ್ತೆ. ಇದು ಅಷ್ಟೆ, ಇದು ಇನ್ನೂ ಒಂದ್ಸಲಿನೂ ನಮ್ಮ ಚಾರು ಹಾಕಿಲ್ಲ, ಸೊ ಹಾಗೆ ಇಟ್ಕೊಂಡಿದ್ದೀನಿ. ಇದಿಷ್ಟು ಇವಳದು ಸಿಲ್ವರ್ ಕೈ ಕಡ ಕಲೆಕ್ಷನ್ಸು. ನೆಕ್ಸ್ಟು ಅವಳದು ರಿಂಗ್ಸ್ ತೋರಿಸ್ತೀನಿ. ಈ ರಿಂಗು ಎಲ್ಲದಕ್ಕೂ ದಾರ ಸುತ್ತಬಿಟ್ಟಿದ್ದೀವಿ ಅವಳ ಕೈಗೆ ಸರಿಯಾಗಿ ಕುತ್ಕೊಳ್ಳಿ ಅಂತ. ಈ ರಿಂಗ್ ಕೂಡ ಇದು ನನ್ನ ತಂಗಿ ಕೊಡಿಸಿದ್ದು. ಅದೂ ಕೂಡ ಅವಳದು ಚಾರು ಬರ್ಡೇ ಗಿಫ್ಟೇ. ಫಸ್ಟಿಗೆ ಅವ್ರ ಬರ್ಡೇ ಎಲ್ಲ ಸೆಲೆಬ್ರೇಷನ್ ಜೋರಾಗಿ ಮಾಡಿದ್ರಿಂದ ಎಲ್ಲ ಗಿಫ್ಟ್ಸ್ಗಳು ಅವ್ರ ಪ್ರೀತಿಯಿಂದ ಚಾರುಗೆ ಅಂತ ಕೊಟ್ಟಿರೋದು. ಎಷ್ಟು ಚೆನ್ನಾಗಿದೆ ಅಲ್ಲ, ಅವಳು ಪುಟ್ಟ ಕೈಗೆ ಹಾಕಿದಾಗ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸ್ವಲ್ಪ ಮುರಿದೋಗ್ಬಿಟ್ಟಿದೆ ದಾರ ಕಟ್ಟಿ ನೋಡಿ, ಟೈಟಾಗಿ ಕಟ್ಟಬಾರ್ದು ಅಂತ ಅದಕ್ಕೆ ಹೇಳೋದು. ಬಟ್ ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅವಳ ಕೈ ಹಾಕಿದಾಗ ಕೈ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಇದು.
ಈ ರಿಂಗ್ನ ಕೂಡ ನಮ್ಮ ಅತ್ತೆ ಮತ್ತು ನಮ್ಮ ಮಾವ ಕೊಡಿಸಿದ್ದು ಅವಳ ನಾಮಕರಣ ಟೈಮಲ್ಲಿ. ಇನ್ನೊಂದು ರಿಂಗ್ ಕೂಡ ಇದು ಅವ್ರ ಮಾವ ಕೊಡಿಸಿರೋದು. ಇದು ನಾಮಕರಣ ಟೈಮಲ್ಲೇ ತುಪ್ಪ ತಿನ್ಸೋದಕ್ಕೆ ಅಂದ್ಬಿಟ್ಟು ಚಿನ್ನದ್ದು ಹೊಸ ರಿಂಗ್ ತಗೊಬಂದಿದ್ದ ಅವನು ಅವ್ರ ನಾದಿನಿಗೋಸ್ಕರ. ಅವಳ ಬರ್ಡೇಗೆ ನೆಕ್ಸ್ಟ್ ಗಿಫ್ಟ್ ಒಂದು ಚೈನ್ ಇದೆ. ಅವಳ ಫಸ್ಟ್ ಬರ್ಡೇಗೆ ಗಿಫ್ಟು ನಮ್ಮಪ್ಪ ನಮ್ಮಮ್ಮ ಕೊಡ್ಸಿದ್ದಂಥದ್ದು. ಆ ಚೈನ್ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ಅದು ಅವಳಿಗೆ ಹಾ ಅವಳಿಗೆಲ್ಲ ಮಾಡ್ರನ್ ಆಗಲಿ ಟ್ರೆಡಿಷ್ನಲ್ ವೇರ್ಗಾಗಲಿ ಅದೆಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೋಡೋಣ ಬನ್ನಿ ಅದು jewellery designs jewellery design ಅಲ್ಲಲ್ಲಿ ಈ ಥರ ಕೊಂಡಿ ಕೊಂಡಿ ಥರ ಬಂದು ಇಲ್ಲಿ ಮಧ್ಯ ಮಧ್ಯ ಒಂದು ಲಿಂಕ್ಗಳನ್ನ ಕೊಟ್ಟಿದ್ದಾರೆ.
ಆ jewellery design
ಟೆನ್ ಗ್ರಾಮಲ್ಲಿದೆ ಇದು.
ಎಷ್ಟು
ನೀಟಾಗಿ ಫಿನಿಶಿಂಗ್ ಬಂದಿದೆ. ಇದು ಚಾರುಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾಳೆ. ಯಾವ ಡ್ರೆಸ್ಸಿಗೆ ಬೇಕಾದರೂ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಗಟ್ಟಿ ಕೂಡ ಇದೆ ಇರುತ್ತೆ ಈ ಥರ ಲಿಂಕ್ ಇರೋದ್ರಿಂದ ಮಕ್ಕಳು ಎಳೆದ್ರೂ ಕೂಡ ಏನು ಅಂತ ಕಟ್ಟಾಗಲ್ಲ. ನನ್ನ ಚಾರುಗೆ ತುಂಬ ರಫ್ ಯೂಸ್ ಮಾಡ್ತಾಳೆ ಮಾಡ್ತಾಳೆ ಕೂಡ. ಮಗು ನೀಟಾಗಿ ಮ್ಯಾನೇಜ್ ಕೂಡ ಮಾಡುತ್ತೆ ನೋಡಿ. ಮಾಡಿಸ್ಕೊಂಡ್ರೆ ಮಕ್ಕಳಿಗೆ ಈ ಥರ ಗಟ್ಟಿಗೆ ಮಾಡ್ಕೊಬಿಡ್ಬೇಕು ಒಂದ್ಸಲಿ, ಇಲ್ಲ ಅಂದರೆ ಆ ಲಿಂಕ್ಗಳು ಕಿತ್ತೋಗೋದು ತುಂಬ. ಇದರಲ್ಲಿ ಈ ಈ ಪೋರ್ಷನ್ ಏನಿದೆ ಈ ಪೋರ್ಷನ್ ಇರೋದ್ರಿಂದ ಸೊ ನಮಗೇನು ಅಷ್ಟು ಟೆನ್ಷನ್ ಇಲ್ಲ ಅದು ಕಿತ್ತೋಗುತ್ತೆ ಅಂತ. ಅದು ತುಂಬ ಗಟ್ಟಿಯಾಗಿ ಬಂದಿದೆ.
ಇದು ಚಾರು ಫಸ್ಟ್ ಬರ್ಡೇಗೆ ಅವರ ಅಜ್ಜಿ ತಾತ ಕೊಡ್ಸಿರೋದು.
Last finally but the most beautiful necklace ಇದು. ಚಾರುಗೆ ಅಂತಲೇ ಈ ಇಯರ್ ಬರ್ಡೇಗೆ ತೊಗೊಂಡಿದ್ದನ್ನು. ಇದು ಹೇಗೆ ತೊಗೊಂಡ್ವಿ ಅಂದರೆ, ಮೊದಲಿಗೆ ಅವರ ಅತ್ತೆ ಚಾರುಗೆ ಅವಳ ಫಸ್ಟ್ ಇಯರ್ ಬರ್ಡೇಗೆ ಒಂದು ಬ್ಯಾಂಗಲ್ ಕೊಡಿಸಿದ್ರು. ಆ ಬ್ಯಾಂಗಲ್ ಏನಾಯ್ತಪ್ಪ ಅಂದರೆ ಅವಳು ಹಾಕ್ಕೊಂಡು ಓಡಾಡೋದು ಅಥವಾ ಮಲ್ಗೋದ್ರಿಂದ ಅದೆಲ್ಲ ಫುಲ್ಲು ಬೆಂಡಾಗೋಯ್ತು. ಸೊ ಅದನ್ನು ಹಾಕಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಅಂತ ನಾವು ಹಾಕಿ ಒಂದು ನೆಕ್ಲೆಸ್ ಮಾಡಿಸಿದ್ವಿ. ಸೊ ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಕ್ಕತ್ತಾಗಿದೆ. ಸೊ ನೋಡೋಣ ಬನ್ನಿ, ತೋರಿಸ್ತೀನಿ. ಇದು ಬಂದು ಒಂದು ಸಾವಿರನ್ ಕೂಡ ಇಲ್ಲ. ಇದು ಒಂದು ಸಾವಿರನ್ ಅಂದರೆ ಎಂಟು ಗ್ರಾಮ್ ಅಂತ ಬರುತ್ತೆ. ಇದು ಎಂಟು ಗ್ರಾಮ್ ಕೂಡ ಇಲ್ಲ. ಈ ಕೊಂಡಿ ಏನಿದೆ ಇದು ಆರ್ಟಿಫಿಷಿಯಲು, ಬಟ್ ಈ ಚೈನ್ ಫುಲ್ ಗೋಲ್ಡೇ ಬಂದಿದೆ.
ಇದು.
ಅವಳ ಕತ್ತಿಗೆ ಎಷ್ಟು ಫ್ಯಾಬುಲಸ್ ಆಗಿ ಕಾಣಿಸುತ್ತೆ ಅಂದರೆ ತುಂಬ, ನಾವು ಕೂಡ ಯೂಸ್ ಮಾಡ್ಬೋದು ಇದನ್ನು. ಇದು ಬಂದು ಸೆವೆನ್ ಗ್ರಾಮ್ ಹಂಡ್ರೆಡ್ ಮಿಲೀಸ್ ಇದೆ. ಇದನ್ನು ಹಾಕಿದಾಗ ಚಾರು ತುಂಬ ಮುದ್ದಾಗಿ ಕಾಣಿಸ್ತಾಳೆ. ಇದನ್ನು ಅವಳು ಅವಳು ವೇರ್ ಮಾಡ್ಬೋದು, ನಾನು ವೇರ್ ಮಾಡ್ಬೋದು. ಚೋಕರ್ ಥರ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಮಕ್ಕಳಿಗೆ ದೊಡ್ಡ ದೊಡ್ಡ ಒಡವೆ ಮಾಡಿಸೋದಕ್ಕಿಂತ ಈ ಥರ ಪುಟ್ಟ ಪುಟ್ಟದಾಗಿ ಮಾಡಿಸ್ಕೊಂಡು ಅವ್ರಿಗೆ ಹಾಕ್ದಾಗ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇರ್ತಾರೆ. ಇಲ್ಲಿ ಲಕ್ಷ್ಮಿ ಪೇಟೆಂಟ್ ಮಾಡಿಸಿದ್ದೀನಿ.
ಇದನ್ನೇನು ನಾವೇನು ಆರ್ಡರ್ ಕೊಟ್ಟೇನು ಮಾಡಿಸ್ಲಿಲ್ಲ. ಸೊ ಹೋದ್ವಿ, ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ನಮ್ಮ ಬಜೆಟ್ ಇದ್ದಿದ್ದು ಕೂಡ ಹಾಗೆ ಆ ಬಳೆ ಏನಿದೆ ಅದನ್ನು ಹಾಕಿ ಅದಕ್ಕೆ ತಕ್ಕ ಹಾಗೆ ರಿಟರ್ನ್ ತೊಗೊಂಡು ಬರೋಣ ಅಂತಲೇ ಹೋಗಿದ್ದು. ಬಟ್ ಇದೊಂದು ಅದು ಒಂದು ಆರು ನಾನ್ನೂರು ಮಿಲಿ ಇತ್ತು. ಸೊ ಅದಕ್ಕೆ ಇದು ಇನ್ನೊಂದು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಇತ್ತು. ಇದು ಏಳು ಗ್ರಾಮು ಹಂಡ್ರೆಡ್ ಮಿಲಿ ಏನೋ ಇತ್ತು. ಸೊ ಇದಕ್ಕೆ ನಾವು ಎಕ್ಸ್ಟ್ರಾ ಫೋರ್ಟೀನ್ ತೌಸಂಡ್ ಏನೋ ಕೊಟ್ಟು ತಗೊಂಡು ಬಂದಿದ್ದದ್ದು. ಸೊ ನೋಡಿದ್ರಲ್ಲ ಎಷ್ಟು ಕ್ಯೂಟಾಗಿ ಮುದ್ದಾಗಿದೆ ಈ ಜ ಈ ನೆಕ್ಲೆಸ್ಸು. ಇವಾಗಂತೂ ಸೆವೆನ್ ಗ್ರಾಮ್ಸಲ್ಲಂತೂ ತುಂಬ ಚೆನ್ನಾಗಿರುವಂಥದ್ದು, ಚೆನ್ನ ಚೆನ್ನಾಗಿರೋ ನೆಕ್ಲೆಸ್ಗಳೆಲ್ಲ ಸಿಗುತ್ತೆ. ಇನ್ನೂ ಒಳ್ಳೊಳ್ಳೆ ಡಿಸೈನ್ಸ್ ಇರುತ್ತೆ. ಬಟ್ ಹೇಗೆ ಅಂದರೆ ನಾವು ನೋಡಿ ತೊಗೋಬೇಕು ಗೊತ್ತಿರೋರ ಹತ್ರ. ಈ ಸೆವೆನ್ ಗ್ರಾಮ್ಸ್ ನೆಕ್ಲೆಸ್ಗಳು ಅಂದ್ಬಿಟ್ಟು ಏನು ಮಾಡ್ತಾರೆ, ಫುಲ್ ಕ್ವಾಲಿಟಿ ಕಮ್ಮಿ ಮಾಡಿಬಿಡ್ತಾರೆ. ಅದು ಕೆಲವೊಂದು ಕಡೆ ಮುರಿದು ಹೋಗೋ ಚಾನ್ಸಸ್ ಎಲ್ಲ ಇರುತ್ತೆ. ಬಟ್ ಇದು ತುಂಬ ಚೆನ್ನಾಗಿ ಬಂದಿದೆ, ಗಟ್ಟಿಯಾಗಿ ಕೂಡ ಇದೆ. ಈ ಪೋರ್ಷನ್ ಏನಿದೆ ಈ ಪೋರ್ಷನ್ ಕೂಡ ತುಂಬ ಗಟ್ಟಿಯಾಗಿ ಬಂದಿದೆ. ಚೈನ್ ಕೂಡ ಅಷ್ಟೇ, ಏನು ಅಂತ ಸುಲಭವಾಗಿ ಏನೂ ಬಂದಿಲ್ಲ. ಆರಾಮಾಗಿ ಅಂದರೆ ಆರಾಮಾಗಿ ಮಕ್ಕಳಿಗೆ ಈ ಡಿಸೈನ್ನ ನಾವು ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ಸ್ಟೋನ್ಸು ನಾನು ಫುಲ್ ಗೋಲ್ಡಲ್ಲೇ ಹುಡುಕ್ತಿದ್ದೆ, ಬಟ್ ಇದು ಸ್ಟೋನ್ಸ್ ಏನೋ ಒಂದು ತುಂಬ ಅಟ್ರ್ಯಾಕ್ಟ್ ಮಾಡ್ತು ಇದು ನನಗೆ. ರೆಡ್ ಚಾರು ಸ್ವಲ್ಪ ವೈಟ್ ಇರೋದ್ರಿಂದ ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ತೊಗೊಂಡಿದ್ದು. ನಮ್ಮ ಮನೆ ಲಕ್ಷ್ಮಿಗೆ ಲಕ್ಷ್ಮಿ ಪೇಟೆಂಟ್ ಇರುವಂಥದ್ದು. ಇದಂತೂ ನನಗೆ ನೋಡಿದ ತಕ್ಷಣವೇ ಫಸ್ಟ್ ತುಂಬ ಅಂದರೆ ತುಂಬ ಇಷ್ಟ ಆಗೋದು. ಸುಮಾರು ಆಪ್ಷನ್ಸ್ ಇತ್ತು ನನಗೆ ಅಲ್ಲಿ, but I will like this one only.
ಅಲ್ಲಿ
ಇಂದು ಪೇಟೆಂಟ್ ಕಳ್ದು ಕೊಟ್ಟಿದ್ದಾರೆ. ಈ ಕಡೆ ಮೂರು, ಈ ಸೈಡ್ ಮೂರು, ಮತ್ತಿಲ್ಲಿ ಎರಡು ಎರಡು ಸ್ಟೋನ್ಸ್ ಇದೆ.
ಟೆನ್
ಇವೆಲ್ಲನೂ ಗೋಲ್ಡ, ಕಂಪ್ಲೀಟ್ ಗೋಲ್ಡ. ಇದು ಟ್ವೆಂಟಿ ಟೂ ಕ್ಯಾರೆಟಲ್ಲೇ ಮಾಡಿಸಿರೋದು ಇದನ್ನು. ನಾವು ಇದನ್ನು ಟ್ವೆಂಟಿ ಫೈವಲ್ಲೇ ತೊಗೊಂಡಿರೋದು ಫೆಬ್ರವರಿ ಮಂತಲ್ಲಿ. ಆ ಟೈಮಲ್ಲಿ I think rate eight thousand something ಏನೋ ಇತ್ತು ಚಿನ್ನದ ರೇಟು. ಇವಾಗ ಎಷ್ಟು ಮಾ ಏನೋ ಚಿನ್ನದ ರೇಟ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ, ನೋಡೋಣ. ಹೆಣ್ಮಕ್ಳಿಗೆ ಚಿನ್ನ ಅಂದ್ರೇ ಅಷ್ಟಿಷ್ಟ ಅಲ್ವಾ.
ಇದನ್ನ ನಾನು ಒಂದು ಸತಿ ವೇರ್ ಮಾಡಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ನಮಗೂ ಕೂಡ ಕಾಣಿಸುತ್ತೆ ಅಂತ. ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಲ್ವಾ ಇದು. ನಾವು ಕೂಡ ಆರಾಮಾಗಿ ಹಾಕೋಬೋದು ಇದನ್ನು. ನನಗೆ ಸಿಂಪಲಾಗಿ ಚೈನ್ ಜಾಸ್ತಿ ಇಷ್ಟಪಡ್ತೀನಿ. ಇದನ್ನು ಅವಳಿಗೇನೆ ನಾನು ಜಾಸ್ತಿ ಪ್ರಿಫರ್ ಮಾಡ್ತೀನಿ, ಅವಳಿಗೋಸ್ಕರನೇ ಅಂತಲೇ. ಬಟ್ ಯಾವಾಗಾದರೂ ಒಂದೊಂದು ಸತಿ ನಾನು ಕೂಡ ವೇರ್ ಮಾಡಿದ್ದೀನಿ. ಇದನ್ನು ಅವಳು ಹಾಕ್ಕೊಂಡಿದ್ದಾಗ ಹೇಗೆ ಕಾಣಿಸ್ತಾಳೆ ಅಂತ ಫೋಟೋನೂ ಆ್ಯಡ್ ಮಾಡ್ತೀನಿ. ಸೊ ಇದಾಗಿತ್ತು ನನ್ನ ಮಗಳ jewellery collections. ಹೋಪ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಯಾವ್ಯಾವ ಥರ ವೀಡಿಯೋಸ್ ಕೊಡಬೇಕು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಪುಟ್ಟದೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸೊ ಮುಂದಿನ ವ್ಲಾಗಲ್ಲಿ ಸಿಗೋಣ, ಬರ್ತೀನಿ, ಬಾಯ್.